ಕಾರಿನಲ್ಲಿ ಗೆಳೆಯನ ಮದುವೆ ಮುಗಿಸಿಕೊಂಡು ಮನೆಗೆ ಹಿಂತಿರುಗುವಾಗ ಅಪರಿಚಿತರು ಏಕಾಏಕಿ ಕಾರಿಗೆ ಅಡ್ಡಗಟ್ಟಿ ಹಲ್ಲೆ ಮಾಡಿ ಕಿಡ್ನಾಪ್ ಮಾಡಲು ಯತ್ನಿಸಿದ ಘಟನೆ ಬುಧವಾರ ಯರಗಟ್ಟಿ ತಾಲೂಕಿನಲ್ಲಿ ನಡೆದಿದೆ. ಕಿರಣ್ ಹುನ್ಸ್ಯಾಳ್ನನ್ನು ಅಪಹರಣಕ್ಕೆ ಯತ್ನಿಸಿದ ದುರುಳರು ಕಿಡ್ನಾಪ್ ಮಾಡಿ ಪ್ರವೀಣ್ ತಳವಾರ್ ಮನೆಯ ಬಳಿ ಇರುವ ವಿದ್ಯುತ್ ಕಂಬಕ್ಕೆ ಕಟ್ಟಿಹಾಕಿ ಥಳಿಸಿದ್ದಾರೆ. ನಾಲ್ಕೈದು ಜನ ಸೇರಿಕೊಂಡು ಹಣಕ್ಕೆ ಬೇಡಿಕೆ ಇಟ್ಟು ಕಿರಣ್ ಗುಪ್ತಾಂಗಕ್ಕೆ ಒದ್ದು ಪರಾರಿಯಾಗಿದ್ದಾರೆ. ಮುರುಗೋಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Bureau report U K nineteen news.
ಹೆಸರು ಕಿರಣ್ ಜಗದೀಶ್ ಹುಣಸಾಳ್ ಅಂತೇಳಿ. ನಂದು ಯರಗಟ್ಟಿ ತಾಲೂಕು ಸೊಪ್ಪಡ್ಲ ಗ್ರಾಮದವರು ನಿವಾಸಿಯಾಗಿದ್ದು, ನಿನ್ನೆ ದಿನ ಮಧ್ಯಾಹ್ನ ಎರಡು ಗಂಟೆ ಹದಿನೈದು ನಿಮಿಷ ಟೈಮಲ್ಲಿ ನಾನು ನನ್ನ ಸ್ನೇಹಿತನ ಮದುವೆಗೆ ಹೋಗಿದ್ದೆ, ರತ್ನ ಸಂಗಮ್ ರೆಸಿಡೆನ್ಸಿ, ಗೋಕಾಕ್ ರೋಡ್ ಹತ್ತಿರ. ಆ ಸಮಯದಲ್ಲಿ ಪ್ರವೀಣ್ ನಾರಾಯಣ್ ತಳವಾರ್ ಮತ್ತು ಸಂಜು ತಳವಾರ್ ಹಾಗೂ ಬಸು ಗಸ್ತಿ ಅನ್ನೋರು ಮೂರು ಜನ ಬಂದು ನನ್ನ ಮೇಲೆ ಆ, ದಬ್ಬಾಳಿಕೆ ಮಾಡಿ ಬಡಿದು ಹೊಡೆದು ಕಬ್ಬಿನಿಂದ ಹಾಗೂ ಕಟ್ಟಿಗೆಯಿಂದ ಬಡಿದು ಅವ್ರ ಕಾರ್ ಗಾಡಿಯಲ್ಲಿ ಅಪಹರಿಸ್ಕೊಂಡು ನಮ್ಮ ಸ್ವ ಗ್ರಾಮದ ಸೊಪ್ಪಡ್ಲಕ್ಕೆ ಕರ್ಕೊಂಡು ಹೋಗಿ ಅವ್ರ ಮನೆ ಹತ್ತಿರ ಬಂದು ಲೈಟ್ ಕಂಬ ಕಟ್ಟಿ ಅಲ್ಲಿಯೂ ಕೂಡ ನನ್ನ ಗುಪ್ತಾಂಗಕ್ಕೆ ಕೈ ಹಾಕಿ ನನ್ನ ಹೊಡೆದು ಬಡೆದು ಮಾಡಿ ನನಗೆ ಐದು ಲಕ್ಷ ದುಡ್ಡು ಕೊಡಬೇಕು, ನೀ ಮುಂಚೆ ನಿಂಗೆ ಎರಡು ಲಕ್ಷ ಕೇಳಿದೆ, ನೀ ಅಷ್ಟಕ್ಕೆ ಬಗೆಹರಿಸ್ಕೊಲಿಲ್ಲ, ಈಗ ಐದು ಲಕ್ಷ ಕೊಟ್ಟರೆ ನಿಂಗೆ ಬಿಡ್ತೀನಿ, ಇಲ್ಲ ನಿಂಗೆ ಜೀವ ತೆಗೆದು ಬಿಡ್ತೀವಿ, ನೀನು ಯಾರ್ಯಾರ ಜೊತೆಗೆ ಅಡ್ಡಾಡ್ತಿದ್ಯಾ ಅವ್ರ ಜೊತೆಗೆ ಅಡ್ಡಾಡ್ಬಾರ್ದಂದ್ರು ಅಡ್ಡಾಡ್ತಿದ್ಯಾ ಅಂಥೇಳಿ ನಂಗೆ ಸಿಕ್ಕಾಪಟ್ಟೆ ಹೊಡೆದು ಅವ್ರ ಮನೇಲಿ ಕೂಡಿ ಹಾಕಿದರು. ನಂತರ ಊರಿನಿಂದ ಎಲ್ಲರೂ ಜನ ಬಂದು ಸೇರಿ ನೋಡಿದಾಗ ಆ ಸಮಯದಲ್ಲಿ ಜನ ಜಾಸ್ತಿ ಬರೋದನ್ನು ನೋಡಿ ನನ್ನ ಕಂಬಕ್ಕೆ ಕಟ್ಟಿ ಹಾಕಿದ್ದನ್ನು ಬಿಡಿಸ್ಕೊಂಡ್ಬಂದು ಮತ್ತೆ ಮನೇಲಿ ಕೂಡಿಸಿ ನನಗೆ ಹಿರಿಯರೆಲ್ಲರೂ ಬಂದು ಹೇಳಿದ್ರೂ ಕೇಳಿದೆ. ಆವಾಗ ಪೊಲೀಸ್ ಅವ್ರಿಗೆ ಯಾರೋ ಇನ್ಫಾರ್ಮ್ ಮಾಡಿದ್ರು ಗೊತ್ತಿಲ್ಲ, ಪೊಲೀಸ್ ಅವ್ರು ಬಂದು ಮಾಳಿ ಸರ್ ಮತ್ತು ಸನ್ನಾಯಕ್ ಸರ್ ಬಂದು ನನ್ನ ಬಿಡಿಸ್ಕೊಂಡು ಹೋಗಿ ಮತ್ತೆ ನನ್ನ ಸೊಪ್ಪಟ್ಲದಿಂದ ಯರಗಟ್ಟಿಗೆ ಕರ್ಕೊಂಡು ಹೋಗಿ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಲಿ ಚಿಕಿತ್ಸೆ ಕೊಡಿಸಿ ನನ್ನ ಮುಂದಿನ ಚಿಕಿತ್ಸೆಗೋಸ್ಕರ ಅಂಥೇಳಿ ನಂಗೆ ರೆಫರ್ ಮಾಡಿ ಗೋಕಾಕ್ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕಳಿಸಿದ್ರು. ಅಲ್ಲಿ ಬಂದು ಕೂಡ ನಾನು ನಿನ್ನೆ ಚಿಕಿತ್ಸೆ ತಗೊಂಡು ರಾತ್ರಿ ರೆಸ್ಟ್ ಮಾಡಬೇಕಾದ್ರೆ ಅವ್ರ ಅಳಿಯ ಬಸವರಾಜ್ ಗಸ್ತಿ ಬಂದು ಫೋನ್ ಹತ್ರ ಮಾತಾಡಿ ಅವರ ರಿಲೇಟಿವ್ಸ್ ಯಾರು ಗೊತ್ತಿಲ್ಲ, ಇಲ್ಲೇ ಅಡ್ಮಿಟ್ ಆಗಿದ್ದಾನೆ ಮಗ ಅಂಥೇಳಿ ನನಗೆ ಹೆದರಿಸಿ ನನಗೆ ಅಲ್ಲಿ ಇರೋ ಥರ ನನಗೆ ಏನು ತೊಂದರೆ ಆಗೋ ಥರ ಕಾಣಿಸ್ತು. ಆ ಸಮಯದಲ್ಲಿ ನನ್ನ ಸಹಪಾಠಿ ನನ್ನ ಜೊತೆಗೆ ಇರುವಂಥ ನನ್ನ ಫ್ರೆಂಡ್ಗೆ ಹೇಳಿದೆ, ಇಲ್ಲಿರೋದು ಸರಿ ಅನಿಸ್ತಾ ಇಲ್ಲ, ಏನು ಮಾಡೋದಂತೇಳಿ. ಮತ್ತು ಬ ರಾತ್ರಿ ಒಳಗೂ ವೇಟ್ ಮಾಡಿ ಬೆಳಗ್ಗೆ ಅವ್ರ ಹತ್ರ ಹೋಗಿ ನನಗೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ರೆಫರ್ ಮಾಡಿಕೊಡಿ, ನಾನು ಅಲ್ಲೇ ಚಿಕಿತ್ಸೆ ಪಡಿತೀನಿ, ಇಲ್ಲಿ ನಂಗೆ ಟ್ರೀಟ್ಮೆಂಟಕ್ಕೂ ತೊಂದರೆ ಆಗ್ತಾಯಿದೆ, ಅವರು ಕೂಡ ಇಲ್ಲಿ ಬಂದು ನನಗೆ ಜೀವ ಬೆದರಿಕೆ ಆಗೋ ಥರ ಮಾಡ್ತಿದ್ದಾರೆ ಅಂಥೇಳಿ ನಾನು ಈಗ ಇಲ್ಲಿ ಖಾಸಗಿ ಆಸ್ಪತ್ರೆಗೆ ಬಂದು ದಾಖಲಾಗಿದ್ದೇನೆ.
ಈ ಹಿಂದೆ ಕೂಡ ನನ್ನ ಮೇಲೆ ಅನೇಕ ಬಾರಿ ಅವನು ಅವಾಚ್ಯ ಶಬ್ದಗಳಿಂದ ಬೈದು ಮತ್ತೆ ಅಲ್ಟ್ರಾಸಿಟಿ ಮಾಡ್ತೀನಿ ಅಂತೇಳಿ ನನ್ನ ಮೇಲೆ ಎಮ್ ಎಲ್ ಸಿ ಮಾಡಿಸಿ ಕೇಸ್ ಮಾಡಕ್ಕೆ ಹೊರಟಿದ್ರು. ಆ ಸಮಯದಲ್ಲಿ ನಮ್ಮೂರಿನ ಹಿರಿಯರಾಗಿರ್ತಕ್ಕಂಥ ಹೇಮರೆಡ್ಡಿ ಹೊಂಗಲ್ ಹಾಗೂ ಈಶ್ವರ್ ಗೌಡ ಗೌಡರವರು ಕೂಡಿ ನನ್ನ ಸ್ಟೇಷನ್ ಹತ್ರ ಕರೆಸಿ, ಹೊರಗಡೆ ಕರೆಸಿ, ಇಲ್ಲ ಏನಾದರೂ ಆಗಲಿ ಕೇಸೆಲ್ಲ ಮಾಡೋದು ಸರಿ ಅನಿಸಲ್ಲ ಅಂಥೇಳಿ ನನಗೆ ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ಕೊಡಿಸಿ ಅವಾಗ ಬಗೆಹರಿಸಿದ್ರು. ಅದಾದರೂ ಕೂಡ ನನಗೆ ಆಮೇಲೆ ಮತ್ತೆ ಎರಡು ಲಕ್ಷ ರೂಪಾಯಿ ಡಿಮ್ಯಾಂಡ್ ಇಟ್ಟ ಅವನು, ಇಲ್ಲ ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ನೀನು ಬಿಡೋದಿಲ್ಲ ಅಂಥೇಳಿ. ಆಮೇಲೆ ನಂದು ಎರಡು ಲಕ್ಷ ರೂಪಾಯಿ ಕೊಡೋಕ್ಕಾಗಲ್ಲ ಅಂತಂದಾಗ ನಂದು ಸ್ವತಃ ಮನೆ ಇರೋದನ್ನು ಕೆಡವಿದ ಮೇಲೆ ಆ ಮನೆ ಕಟ್ಟೋಕ್ಕೆ ನನಗೆ ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ರಿಯೇಟ್ ಮಾಡಿ ನನಗೆ ಮತ್ತೆ ಮನೆ ಕಟ್ಟೋದಾದರೆ ನೀನು ಎರಡು ಲಕ್ಷ ಕೊಡಲೇಬೇಕು, ಇಲ್ಲ ಅಂತಂದರೆ ಇಲ್ಲ ಅಂತಂದಾಗ ಅವಾಗ ಒಂದು ಹಿರೇತನ ಆಯಿತು. ಆ ಟೈಮಲ್ಲೂ ನನಗೆ ಮೂರು ಜನ ಫ್ರೆಂಡ್ಸ್ ಇದ್ದರು. ಹಂಗೆ ಮಾಡಬೇಡ ಪ್ರವೀಣ, ಅವ್ರಿಗೆ ಯಾರೂ ಇಲ್ಲ, ನೀನು ದುಡ್ಡು ಕೇಳಬೇಡ ಅಂತಂದಾಗ, ಇಲ್ಲ ನಂಗೆ ಎರಡು ಲಕ್ಷ ಕೊಟ್ಟರೆ ಮಾತ್ರ ಬಿಡ್ತೀನಿ, ಇಲ್ಲ ಬಿಡೋದಿಲ್ಲ ಅಂಥೇಳಿ ನಂಗೆ ಅವಾಗಲೂ ಕೂಡ ಆವಾಜ್ ಹಾಕಿ ಆಮೇಲೆ ನನ್ನ ಮೇಲೆ ಅಲ್ಟ್ರಾಸಿಟಿ ಕೇಸ್ ಮಾಡಿದ್ದಾರೆ. ನಾನು ಕೂಡ ಹಿಂದೂ ಲಿಂಗಾಯತ್ ಜಾತಿಯವನಾಗಿದ್ದು, ನನಗೆ ಅವರ ಎಸ್ ಸಿ ಕುಟುಂಬ ಸಮಾಜದಲ್ಲಿ ನನಗೆ ಎಲ್ಲರೂ ಚೆನ್ನಾಗಿ ಒಂಥರ ನನ್ನ ಮೇಲೆ ಪ್ರೀತಿ ಭಾವನೆ ಒಳ್ಳೆಯ ಭಾವನೆಯಿಂದ ಇದ್ದರೂ ಕೂಡ ಈ ವ್ಯಕ್ತಿ ಮಾತ್ರ ಎಸ್ ಸಿ ಕುಟುಂಬದಾಗಿರ್ತಕ್ಕಂಥ ಪ್ರವೀಣ್ ನಾರಾಯಣ್ ತಳವಾರ್ ಮಾತ್ರ ನನಗೆ ಈ ಥರ ತೊಂದರೆ ಕೊಡ್ತಾ ಇದ್ದು. ಇದು ಅನೇಕ ಬಾರಿ ಊರಿನಲ್ಲಿ ಘಟನೆಗಳು ಕೇಳಿ ಬಂದಿದ್ದಾವೆ. ಸೊಪ್ಪಡ್ಲ ಗ್ರಾಮ ಪಂಚಾಯತಿ ನಾನು ಸದಸ್ಯನಾಗಿದ್ದು, ಈ ಮುಂಚೆ ಕೆಲಸ ಮಾಡುವ ಕಾರ್ಯಗಳಲ್ಲೂ ಕೂಡ ನನಗೆ ಇಂತಿಷ್ಟು ದುಡ್ಡು ಕೊಡಲೇಬೇಕು ಅಂತೇಳಿ ಈಗಾಗಲೇ ನನ್ನ ಹತ್ರ ಸುಮಾರು ಸಾರಿ ಆ ಥರ ಮಾಡಿ ಒಂದು ಸಾರಿ ದುಡ್ಡು ಕೂಡ ಇಸ್ಕೊಂಡಿದ್ದಾನೆ. ಅವರು ಯಾರಾದರೂ ಇಂಜಿನಿಯರ್ ಆಗಲಿ ಅಥವಾ ಕಾಂಟ್ರಾಕ್ಟರ್ ಯಾರಾದರೂ ಕೆಲಸ ಮಾಡೋಕೆ ನಾವು ಮುಂದೆ ಹೋದರೆ ನೀನೇ ಕೆಲಸ ಮಾಡ್ತಿದ್ದೆ ಹಾಗೆ ಹಿಂಗೆ ಅಂತೇಳಿ ಧಮಕಿ ಹಾಕಿ ದುಡ್ಡು ವಸೂಲಿ ಮಾಡೋದು, ಈ ಥರ ಅನೇಕ ಊರಿನಲ್ಲಿ ಘಟನೆಗಳಾಗಿದ್ದಾವೆ. ಯಾರೂ ಮುಂದೆ ಬಂದು ಈ ಥರ ಅವನಿಗೆ ವಿರೋಧ ಮಾಡಿ ಹೇಳಿಲ್ಲ. ಇವತ್ತು ಅನಿವಾರ್ಯ ಕಾರಣ ನನ್ನ ಸ್ವಾಭಿಮಾನಕ್ಕೆ ಹಾಗೂ ನನಗೆ ಚಿತ್ರಹಿಂಸೆ ಮಾಡಿ ಊರು ಸಾರ್ವಜನಿಕರ ಮುಂದೆ ಬಡಿದಿರೋ ಕಾರಣಕ್ಕಾಗಿ ನನಗೆ ಈ ಜೀವ ಬೆದರಿಕೆ ಇರುವುದರಿಂದ ನಾನು ಈ ಪರಿಸ್ಥಿತಿಗೆ ಬಂದಿದ್ದೇನೆ. ಈ ಕಾರಣಕ್ಕಾಗಿ ನನಗೆ ನ್ಯಾಯ ಕೊಡಿಸ್ಬೇಕು, ಅದಕ್ಕೋಸ್ಕರ ನಾನು ಈ ಹೇಳಿಕೆನ ನೀಡ್ತಾಯಿದ್ದೀನಿ.